ಸೊ 4 ಕೇಸಸ್ ಕಳೆದ ಒಂದು ವರ್ಷದಿಂದ ಪೆಂಡಿಂಗ್ ಇರ್ತಕ್ಕಂಥ ಪ್ರಾಸಿಕ್ಯೂಷನ್ ಕೊಟ್ಟಿಲ್ಲ, ಅದಕ್ಕೂ ಪ್ರಾಸಿಕ್ಯೂಷನ್ ಕೊಡಿ ಅಂತ ಇವತ್ತು ಹೋರಾಟ ಮಾಡ್ತಾ ಇದೀವಿ.
ರಾಜ್ಯಪಾಲರು ಕೊಟ್ಟಿದ್ದು, ಬಿಜೆಪಿ ಅವರಲ್ವಲ್ಲ.
ಬಿಜೆಪಿ ಪ್ರಾಸಿಕ್ಯೂಷನ್ ಕೇಳಿದ್ರಲ್ಲ, 14 ಸೈಟಿಗೆ ಕೇಳಿದ್ರೆ 125 ಸೈಟಿಗೆ ಕೇಳಿದ್ರೆ ಪ್ರಾಸಿಕ್ಯೂಷನ್. ಅವ್ರು 125 ಸೈಟಿಗೆ ಪಾದಯಾತ್ರೆ ಮಾಡಿದಾರ, 14 ಸೈಟಿಗೆ ಮಾಡಿದಾರ?
ಕುಮಾರಸ್ವಾಮಿ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿರಲಿಲ್ಲ.
ಕುಮಾರಸ್ವಾಮಿ ವಿರುದ್ಧ ಅಷ್ಟೇ ಅಲ್ಲಪ್ಪ, 4 ಕೇಸಸ್ ಪೆಂಡಿಂಗ್ ಇದೆ. ಸೊ 4 ಕೇಸಸ್ ಕಳೆದ ಒಂದು ವರ್ಷದಿಂದ ಪೆಂಡಿಂಗ್ ಇರ್ತಕ್ಕಂಥ ಪ್ರಾಸಿಕ್ಯೂಷನ್ ಕೊಟ್ಟಿಲ್ಲ, ಅದಕ್ಕೂ ಪ್ರಾಸಿಕ್ಯೂಷನ್ ಕೊಡಿ ಅಂತ ಇವತ್ತು ಹೋರಾಟ ಮಾಡ್ತಾ ಇದೀವಿ.
ಅದೇ ಕುಮಾರಸ್ವಾಮಿ ಇದು ಸಿದ್ದರಾಮಯ್ಯನವರ ವಿರುದ್ಧ ಒಂದೇ ದಿನ ಕೊಟ್ಬಿಟ್ರು.
ನೀವು ಅದನ್ನ ಕೇಳಿ ಅಲ್ವಾಗ ಬಿಜೆಪಿರಿಗೆ ಯಾಕೆ ಕೊಟ್ಟರೆ ಒಂದೇ ದಿನ ಅಂತ ನೀವು ಕೇಳಬೇಕಲ್ಲ ಬಿಜೆಪಿಯವರಿಗೆ. ನೀವು ಅವ್ರಿಗೆ ಕೇಳಬೇಕು, ಅವ್ರೇನು ಉತ್ತರ ಕೊಡ್ತಾರೆ ನಮಗೆ ಹೇಳ್ಬೇಕು.
ಅಲ್ಲ, ರಾಜ್ಯಪಾಲರು ಕೊಟ್ಟಿದ್ದು, ಬಿಜೆಪಿ ಅವರಲ್ವಲ್ಲ.
ಬಿಜೆಪಿಯವ್ರಿಗೆ ಪ್ರಾಸಿಕ್ಯೂಷನ್ ಕೇಳಿದ್ರಲ್ಲ, 14 ಸೈಟಿಗೆ ಕೇಳಿದ್ರೆ 125 ಸೈಟಿಗೆ ಕೇಳಿದ್ರೆ ಪ್ರಾಸಿಕ್ಯೂಷನು, SIT ಕೇಳಿದ್ರೆ ಪ್ರಾಸಿಕ್ಯೂಷನು. 125 ಸೈಟ್ ಕೊಟ್ಟವ್ರು ಯಾರು? ಯಾರು ಕೊಟ್ಟರು 125 ಸೈಟ್? ಮತ್ತೆ ಕೇಳಿ ಅವರಿಗೆ, ಅವ್ರು 125 ಸೈಟಿಗೆ ಪಾದಯಾತ್ರೆ ಮಾಡಿದಾರ, 14 ಸೈಟಿಗೆ ಮಾಡಿದಾರ, ಅದು ಕೇಳಿ ಅವ್ರಿಗೆ.
ಕುಮಾರಸ್ವಾಮಿ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿರಲಿಲ್ಲ.
ಕುಮಾರಸ್ವಾಮಿ ವಿರುದ್ಧ ಅಷ್ಟೇ ಅಲ್ಲಪ್ಪ, 4 ಕೇಸಸ್ ಪೆಂಡಿಂಗ್ ಇದೆ. ಸೊ 4 ಕೇಸಸ್ ಕಳೆದ ಒಂದು ವರ್ಷದಿಂದ ಪೆಂಡಿಂಗ್ ಇರ್ತಕ್ಕಂಥ ಪ್ರಾಸಿಕ್ಯೂಷನ್ ಕೊಟ್ಟಿಲ್ಲ, ಅದಕ್ಕೂ ಪ್ರಾಸಿಕ್ಯೂಷನ್ ಕೊಡಿ ಅಂತ ಇವತ್ತು ಹೋರಾಟ ಮಾಡ್ತಾ ಇದೀವಿ.
ಅದೇ ಕುಮಾರಸ್ವಾಮಿ ಇದು ಸಿದ್ದರಾಮಯ್ಯನವರ ವಿರುದ್ಧ ಒಂದೇ ದಿನ ಕೊಟ್ಬಿಟ್ರು.
ನೀವು ಅದನ್ನ ಕೇಳಿ ಅಲ್ವಾಗ ಬಿಜೆಪಿರಿಗೆ ಯಾಕೆ ಕೊಟ್ಟರೆ ಒಂದೇ ದಿನ ಅಂತ ನೀವು ಕೇಳಬೇಕಲ್ಲ ಬಿಜೆಪಿಯವರಿಗೆ. ನೀವು ಅವ್ರಿಗೆ ಕೇಳಬೇಕು, ಅವ್ರೇನು ಉತ್ತರ ಕೊಡ್ತಾರೆ ನಮಗೆ ಹೇಳ್ಬೇಕು.
ಅಲ್ಲ, ರಾಜ್ಯಪಾಲರು ಕೊಟ್ಟಿದ್ದು, ಬಿಜೆಪಿ ಅವರಲ್ವಲ್ಲ.
ಬಿಜೆಪಿಯವ್ರಿಗೆ ಪ್ರಾಸಿಕ್ಯೂಷನ್ ಕೇಳಿದ್ರಲ್ಲ, 14 ಸೈಟಿಗೆ ಕೇಳಿದ್ರೆ 125 ಸೈಟಿಗೆ ಕೇಳಿದ್ರೆ ಪ್ರಾಸಿಕ್ಯೂಷನು, SIT ಕೇಳಿದ್ರೆ ಪ್ರಾಸಿಕ್ಯೂಷನು. 125 ಸೈಟ್ ಕೊಟ್ಟವ್ರು ಯಾರು? ಯಾರು ಕೊಟ್ಟರು 125 ಸೈಟ್? ಮತ್ತೆ ಕೇಳಿ ಅವರಿಗೆ, ಅವ್ರು 125 ಸೈಟಿಗೆ ಪಾದಯಾತ್ರೆ ಮಾಡಿದಾರ, 14 ಸೈಟಿಗೆ ಮಾಡಿದಾರ, ಅದು ಕೇಳಿ ಅವ್ರಿಗೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.